ನಾವೆಲ್ಲರೂ ಕೋಟ್ಯಾಧಿಪತಿಗಳೇ. ನಾವು ಬಡವರು ಅನ್ಕೋತೀವಿ, ಆದ್ರೆ ಖಂಡಿತ ನಾವು ಬಡವರಲ್ಲ, ಕೋಟ್ಯಾಧಿಪತಿಗಳು. ಯಾಕೆ ಆಶ್ಚರ್ಯ ಆಗ್ತಾ ಇದೆಯಾ? ಖಂಡಿತ ಭಗವಂತ ಕೊಟ್ಟಿರೋ ಪ್ರತಿಯೊಂದು ಪಾರ್ಟ್ಸು ನಮ್ಗೆ ಅಷ್ಟು ವ್ಯಾಲ್ಯೂಯೇಬಲ್. ಆ ಪಾರ್ಟ್ಸ್ ನಾವು ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಕೊಂಡು ಅದನ್ನ ಆರೋಗ್ಯವಂತವಾಗಿ ಇಟ್ಕೊಂಡ್ರೆ ನಮ್ಮಷ್ಟು ಕೋಟ್ಯಾಧೀಶ್ವರರು ಯಾರು ಇರಲ್ಲ. ಯಾಕೆ ಗೊತ್ತಾ? ಯಾವ್ದಾದ್ರು ಒಂದು ಪಾರ್ಟ್ ನಮ್ಗೆ ಪ್ರಾಬ್ಲಮ್ ಬಂದಾಗ್ಲೇ ಅದ್ರ ವ್ಯಾಲ್ಯೂ ಏನು ಅಂತ ಗೊತ್ತಾಗೋದು. ಹಾಸ್ಪಿಟ್ಲ್ಗೆ ಹೋಗ್ತೀವಿ, ಅದನ್ನ ರೀಪ್ಲೇಸ್ಮೆಂಟ್ ಮಾಡೋದಕ್ಕೆ ಅವಾಗ ಎಷ್ಟು ಕಾಸ್ಟ್ ಆಗುತ್ತೆ ಅಂತ ನಿಮ್ಗೆ ಗೊತ್ತು. ಅದ್ರ ಬದಲು ನಾವೇನ್ ಮಾಡ್ಬೋದು ಅಂದ್ರೆ, ಇರೋ ದೇವ್ರು ಕೊಟ್ಟಿರೋ ಅಂಗಗಳನ್ನ ನಾವು ಆರೋಗ್ಯವಂತವಾಗಿ ಕಾಪಾಡ್ಕೊಂಡೋದ್ರೆ ಅದಕ್ಕಿಂತ ಬೇರೆ ಅದೃಷ್ಟ ಭಾಗ್ಯ ಇನ್ನೇನು ಇಲ್ಲ ಅಂತಾನೆ ಹೇಳ್ಬೋದು. ಮೊದ್ಲೆಲ್ಲ ನಮ್ದು ಲೈಫ್ ಸ್ಪ್ಯಾನ್ ಎಷ್ಟಿಂತ ಅಂತ ಗೊತ್ತಿದೆ ಅಲ್ವಾ? ಅವಾಗಿನ ಕಾಲದಲ್ಲಿ 110 ವರ್ಷ, 120 ವರ್ಷ ಎಲ್ಲ ಬದುಕ್ತಾರು. ಹಾಗೆ ಇವಾಗ WHO ಪ್ರಕಾರ ಆನ್ ಆನ್ ಆವರೇಜ್ ನಮ್ಮ ಏಜ್ ಇರೋದೇ 60 ಇಯರ್ಸ್. ಅದ್ರ ಮೇಲೆ ಯಾರು ಬದುಕ್ತಾ ಇಲ್ಲ. ಇವಾಗ ನೋಡಿದ್ರೆ ಚಿಕ್ಕ ಮಕ್ಳು ಕೂಡ ಹಾರ್ಟ್ ಅಟ್ಯಾಕ್ ಆಗ್ತದೆ. ಯಾಕೆ? ಸ್ಕೂಲ್ಗೆ ಹೋಗೋ ಮಕ್ಳಿಗೆ. ಮತ್ತೆ ಇವಾಗ ಮೊನ್ನೆ ತಾನೇ ಒಂದು ನ್ಯೂಸ್ ಬಂತು, ಇವತ್ ಮದ್ವೆ ಆಗಿದ್ದಾನೆ, ನಾಳೆ ಅವಾಗ್ಲೇ ದೇವ್ರ ಮುಂದೆ ಕೈ ಮುಗಿಬೇಕಾದ್ರೆ ಹಾರ್ಟ್ ಅಟ್ಯಾಕ್ ಆಗ್ಸತ್ತು. ಅಂದ್ರೆ ಪ್ರತಿಯೊಂದು ರೀಸನ್ ಯಾವ್ದೋ ಒಂದ್ ಇರ್ಬೋದು. ಇವಾಗ ಲೈಫ್ ಹೇಗಿದೆ ಅಂತಾನೂ ಹೇಳಕ್ಕಾಗಲ್ಲ. ನಮ್ ಪುನೀತ್ ರಾಜ್ಕುಮಾರ್ ಅವರು ಅಷ್ಟೇ, ಅವ್ರು ಅಷ್ಟು ಆರೋಗ್ಯವಂತವಾಗಿದ್ರು, ಎಕ್ಸರ್ಸೈಸ್ ಮಾಡ್ತಾ ಇದ್ರು, ಆದ್ರೂ ಅವ್ರ ಲೈಫ್ ಹೆಂಗಾಗೋಯ್ತು? ಅದ್ರ ಬಗ್ಗೆ ಇವಾಗ್ಲೂ ಕೂಡ ಎಲ್ಲರಿಗೂ ದುಃಖ ಇದೆ. ಹಾಗಿದ್ರೆ ನಾವು ಆರೋಗ್ಯನ ಕಾಪಾಡೋದಕ್ಕೆ ಏನ್ ಮಾಡ್ಕೋಬೇಕು? ಒಂದ್ 40-50 ಇಯರ್ಸ್ ಹಿಂದೆ ನಾವು ಯೋಚನೆ ಮಾಡೋಣ. ಆವಾಗ ಲೈಫ್ ಹೇಗಿತ್ತು ಅಂತ ಹೇಳಿದ್ರೆ, ಮಣ್ಣಿನ ನೆಲದ ಮೇಲೆ ಜನ ಬರಿಗಾಲಲ್ಲಿ ಓಡಾಡ್ತಾ ಇದ್ರು, ಗುಡಿಸ್ಲಿತ್ತು, ಮತ್ತೆ ಹೆಂಚಿನ ಮನೆ ಇತ್ತು, ಹೊಳೆ ನೀರ್ ಕುಡಿತಾ ಇದ್ರು, ನದಿ ನೀರ್ ಕುಡಿತಾ ಇದ್ರು ಅಲ್ವಾ? ಅವಾಗೆಲ್ಲ ಆರೋಗ್ಯ ಚೆನ್ನಾಗೇ ಇತ್ತು. ಊರ್ಗೊಂದು ಆಸ್ಪತ್ರೆ ಇದ್ದಿದ್ದೇ ಹೆಚ್ಚು. ಇವಾಗ ಗಲ್ಲಿಗೆ ಮೂರ್ ಮೆಡಿಕಲ್ ಶಾಪು, ಒಂದ್ ನರ್ಸಿಂಗ್ ಹೋಮು, ಕ್ಲಿನಿಕ್ಗಳು ಎಲ್ಲ ತಲೆ ಎತ್ತಿದೆ. ಆದ್ರೆ ಆರೋಗ್ಯದ ಪರಿಸ್ಥಿತಿ ಹೇಗಿದೆ? ಆರೋಗ್ಯ ಅಂತೂ ಯಾರಿಗೂ ಅಷ್ಟು ಈಸಿಯಾಗಿ ಸಿಗಲ್ಲ. ಎಲ್ಲರೂ ಅನಾರೋಗ್ಯವಂತರೇ ಆಗ್ಬಿಟ್ಟಿದ್ದಾರೆ. ಯಾರ ಮನೇಲಾದ್ರೂ ಕೇಳಿ ಜನರಲ್ ಆಗಿ, ನಿಮ್ಗೆ BP ಎಷ್ಟಿದೆ, ಶುಗರ್ ಎಷ್ಟಿದೆ, ಪ್ರತಿಯೊಂದ್ ಮನೆದು ಇದೇ ಪ್ರಾಬ್ಲಮ್. ಊಟಕ್ಕೆ ಮೊದ್ಲೆಷ್ಟು, ಊಟ ಆದ್ಮೇಲೆ ಎಷ್ಟು ಟ್ಯಾಬ್ಲೆಟ್, ತಿಂಡಿಗೆ ಮೊದ್ಲೆಷ್ಟು, ತಿಂಡಿ ಆದ್ಮೇಲೆ ಎಷ್ಟು, ಇದೇ ಕೇಳ್ತಾ ಇರ್ತಾರೆ. ಅದಕ್ಕೆ ನಾವೇನ್ ಮಾಡ್ಬೋದು? ಆರೋಗ್ಯ ಇವಾಗ ಹಾಳಾಗಿದೆ ಆಲ್ರೆಡಿ. 2G ಬಂದು ಮಿಂಚುಳ ಹೋಯ್ತು, 3G ಬಂದು ಚಿಟ್ಟೆಗಳು ಹೋಯ್ತು, ಗುಬ್ಬಚ್ಚಿಗಳು ಹೋಯ್ತು, ಎಲ್ಲ ಹಾಗೆ. ಇವಾಗ ಕಾಗೆಗಳು ಕಣ್ಮರೆ ಆಗ್ತಾ ಇದಾವೆ. ರೇಡಿಯೇಷನ್ ಎಫೆಕ್ಟ್ ಆಗ್ಬೋದು, ನಮ್ ಲೈಫ್ ಸ್ಟೈಲ್, ಫುಡ್ ಎಫೆಕ್ಟ್, ಏನೋ ಒಂದು ರೀಸನ್ಗೋಸ್ಕರ ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ. ಆ ಆರೋಗ್ಯನ ಕಾಪಾಡ್ಕೊಂಡ್ರೆ ನಾವು ಖಂಡಿತ ಒಂದ್ ನಾವ್ ಲೈಫ್ ಸ್ಪ್ಯಾನ್ ಅಟ್ಲೀಸ್ಟ್ ನಮ್ಗೋಸ್ಕರ ಅಲ್ಲ ಅಂದ್ರೂ ನಮ್ ಪ್ರೀತಿ ಪಾತ್ರರಿಗೋಸ್ಕರನಾದ್ರೂ ನಾವು ಬಾಳ್ಬೇಕಾಗತ್ತೆ, ಅವ್ರನ್ನ ನಾವು ಉಳಿಸ್ಕೋಬೇಕಾಗತ್ತೆ ಅಲ್ವಾ? ಅದನ್ನ ನಾವು ನ್ಯಾಚುರಲ್ ಆಗಿ ಯಾವುದೇ ಮೆಡಿಸಿನ್ ಇಲ್ದಿರಾ ಕಾಪಾಡ್ಕೊಂಡ್ರೆ ಹೇಗಿರುತ್ತೆ? ನಮ್ ದೇಹ ಪಂಚಭೂತಗಳಿಂದ ಆಗಿದೆ ಅಂತ ನಿಮ್ಗೂ ಗೊತ್ತು. ಆ ಪಂಚಭೂತಗಳಲ್ಲಿ ಎರಡು ಅಂಶಗಳಾದ ಭೂಮಿ ಮತ್ತೆ ನೀರಿನ ಅಂಶದಿಂದ ನಮ್ಮ ಆರೋಗ್ಯನ ಕಾಪಾಡ್ಕೋಬಹುದು ಅಂದ್ರೆ ನಂಬಕ್ಕಾಗತ್ತಾ ನಿಮ್ಗೆ? ಖಂಡಿತ ಹೌದು. ಯಾವುದೇ ಮೆಡಿಸಿನ್ ಟ್ರೀಟ್ಮೆಂಟ್ ಇಲ್ದಿರೋ ಹಂಗೆ ಇದು ಜಸ್ಟ್ ನೀರು ಮತ್ತೆ ಭೂಮಿ ಅಂಶದಿಂದ ನಮ್ಮ ಆರೋಗ್ಯನ ಹೇಗ್ ಕಾಪಾಡ್ಕೊಳ್ಬಹುದು ಅಂತ ನಾನು ಪರ್ಸನಲ್ ಆಗಿ ಕಾಲ್ ಮಾಡಿದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ. BP, sugar, thyroid, PCOD, stroke, heart problems, kidney problems, hormonal imbalance ಅಥವಾ ಮೈಗ್ರೇನು, ಗ್ಯಾಸ್ಟ್ರಿಕ್, ಆಸಿಡಿಟಿ, ಎಕ್ಸಿಮಾ, ಇವಾಗ ಆಲ್ರೆಡಿ ತಿಳಿಸಿರೋ ನಿಮ್ಗೆ ಹೆಲ್ತ್ ಪ್ರಾಬ್ಲಮ್ಸ್ ಇಂದ ನೀವೇನಾದ್ರು ಸಫರ್ ಮಾಡ್ತಾ ಇದ್ರೆ, ನೀವು ಯಾವುದೇ ತರ ಮೆಡಿಸಿನ್ ಇಲ್ದಿರಾ, ಟ್ರೀಟ್ಮೆಂಟ್ ಇಲ್ದಿರಾ, ಸಪ್ಲಿಮೆಂಟ್ಸ್ ಇಲ್ದಿರಾ ಅದರಿಂದ ಹೊರಗೆ ಬರ್ಬೇಕು ಅಂತ ಅನ್ಕೊಂಡಿದ್ರೆ, ಈ ಕೆಳಗಡೆ ತಿಳಿಸ್ತಾ ಇರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಿಮ್ಮ ಹೆಸರು, ಊರು, ಹೆಲ್ತ್ ಪ್ರಾಬ್ಲಮ್ ಏನಿದೆ ಅಂತ ಹೇಳ್ಬಿಟ್ಟು ನಂಗೆ ಮೆಸೇಜ್ ಮಾಡಿದ್ರೆ ನಾನು ಮತ್ತೆ ಕಾಲ್ ಬ್ಯಾಕ್ ಮಾಡಿಬಿಟ್ಟು ನಿಮ್ಮ ಹತ್ರ ಮಾತಾಡ್ತೀನಿ. Thank you.